KHADGADAhaadi news ಚಾನೆಲ್ಗೆ ಸ್ವಾಗತ. ಎತ್ತುಗಳ ಸಾಧನೆ ಮೆರವಣಿಗೆ ಗೌರವ. basavanabagewadi ತಾಲೂಕಿನ ಕುದರಿ ಸಾಲವಾಡಗಿ ಗ್ರಾಮದ ಮಡಿವಾಳಯ್ಯ ವೀರಭದ್ರಯ್ಯ ಚಿಕ್ಕಮಠ ಎಂಬುವವರ ಕಿಲಾರಿ ಎತ್ತುಗಳು ಶಾಂತವೀರಪ್ಪ ಸೋಮಪ್ಪ ಹೆಬ್ಬಾಳ ಇವರ ಹೊಲದಲ್ಲಿ 9 ತಾಸಿನಲ್ಲಿ 16 ಎಕರೆ ಹೊಲ ಕುಂಟಿ ಮೇಲೆ ನಿಂತು ಹರಗಿ ಸಾಧನೆ ಮೆರೆದಿದೆ. ಎತ್ತುಗಳ ಈ ಸಾಧನೆಗೆ ಕುದರಿ ಸಾಲವಾಡಗಿ ಗ್ರಾಮದ ಮತ್ತು ಸುತ್ತಮುತ್ತಲಿನ ಗ್ರಾಮದ ರೈತರು ಎತ್ತುಗಳ ಸಾಧನೆಗೆ ಮೆಚ್ಚುಗೆ ವ್ಯಕ್ತಪಡಿಸಿದರು. ಗ್ರಾಮಸ್ಥರು ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ಮುಖಾಂತರ ಊರಿನ ಶ್ರೀ ಮಹದೇಶ್ವರ ದೇವಸ್ಥಾನ, ಕಾಲೇಸಾಬ ದರ್ಗಾ, ಬೀರಲಿಂಗೇಶ್ವರ ದೇವಸ್ಥಾನ, ದ್ಯಾಮವ್ವ ದೇವಿ ದೇವಸ್ಥಾನಗಳಲ್ಲಿ ಪೂಜೆ ಸಲ್ಲಿಸಿ ರೈತರು ಪರಸ್ಪರ ಗುಲಾಲು ಎರಚಿ ಪಟಾಕಿ ಸಿಡಿಸಿ ಸಂಭ್ರಮಿಸಿದರು. ಈ ಸಂದರ್ಭದಲ್ಲಿ ಸಾಹೇಬಗೌಡ ಪಾಟೀಲ, ಮಲ್ಲನಗೌಡ ಪಾಟೀಲ, ಹುಲಗಪ್ಪ ವಡ್ಡರ, ಶಿಲೆಮಾನ್ ಮುಮೀನಾ, ಪ್ರಕಾಶ್ ದೇಸಾಯಿ, ಭೀಮಣ್ಣ ಗುಡುಗುಂಟಿ, ವಿಠ್ಠಲ ಜ್ಯೋತಿ, ಮಾಂತೇಶ ಸುಂಕದ, ಪ್ರಕಾಶ ತಾರನಾಳ, ಅರುಣ್ ಹಾವರಗಿ ಸೇರಿದಂತೆ ಗ್ರಾಮದ ರೈತರು ಉಪಸ್ಥಿತರಿದ್ದರು.
ಕುಮಾರ್ ವಿಡಿಯೋ ಮಾಡು, ಕುಮಾರ್ ವಿಡಿಯೋ ಮಾಡು ಸ್ವಲ್ಪ.
ಈ ಕಡೆ.
ಅದೇ ಈ ಕಡೆ.